ಗುರು ಚಕ್ರವರ್ತಿ ಸದಾಶಿವ ಮೂಲಮಹಾ ಸಂಸ್ಥಾನ ಮಠ ಬಬಲಾದಿ ಶ್ರೀ ಚಂದ್ರಗಿರಿ ದೇವಿ ಜಾತ್ರಾ ಮಹೋತ್ಸವ, ಸದಾಶಿವ ಮುತ್ಯವರ ಜಾತ್ರಾ ಮಹೋತ್ಸವ ಬಬಲಾದಿ ಮಠದಿಂದ ಒಂದು ವಿನಂತಿ. ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಬಬಲಾದಿ ಗ್ರಾಮದಲ್ಲಿ ಶ್ರೀ ಚಂದ್ರಗಿರಿ ದೇವಿ ಮಠದ ಚಕ್ರವರ್ತಿ ಸದಾಶಿವ ಮೂಲ ಸಂಸ್ಥಾನ ಮಠ, ಮೂಲ ಮಹಾಸಂಸ್ಥಾನ ಮಠ ಬಬಲಾದಿಯ ಸದಾಶಿವ ಅಜ್ಜನವರ ಜಾತ್ರೆ ಇದೇ ತಿಂಗಳು ದಿನಾಂಕ 27/2/2025ರಿಂದ ಮಂಗಳವಾರ ದಿನಾಂಕ 4/3/2025ರಂದು ಮುಕ್ತಾಯಗೊಳ್ಳಲಿದೆ. ಸದರಿ ಜಾತ್ರೆಗೆ ಬರುವಂತಹ ಭಕ್ತಾದಿಗಳಿಗೆ ಒಂದು ವಿನಂತಿ ಏನಪ್ಪಾ ಅಂತಂದ್ರ, ದಿನಾಂಕ 27/2/2025ರಂದು ಗುರುವಾರ ದಿನಾಂಕ 1/3/2025ರ ಸಂಜೆಯವರೆಗೂ ಸಾಕಷ್ಟು ಭಕ್ತಾದಿಗಳು ಬಂದು ಜನದಟ್ಟಣೆ ಜಾಸ್ತಿ ಇರ್ತೈತಿ. ಅದರ ಸಲುವಾಗಿ ಎಲ್ಲ ಭಕ್ತಾದಿಗಳು ಶಾಂತ ರೀತಿಯಿಂದ, ಯಾಕಂದ್ರೆ ಈ ವಿಷಯವನ್ನು ಹೇಳುವ ಉದ್ದೇಶ ಏನಪ್ಪಾ ಅಂತಂದ್ರ, ಜನಸಂಖ್ಯೆ ಹೆಚ್ಚಿರುವುದರಿಂದ, ಜನದಟ್ಟಣೆ ಹೆಚ್ಚಿರುವುದರಿಂದ ಅಲ್ಲಲ್ಲಿ ಕಾಲು ತುಳಿತ ಆಗಬಾರದು. ಅದಕ್ಕೆ ಎಲ್ಲ ಭಕ್ತಾದಿಗಳು ಶಾಂತ ರೀತಿ ಸದಾಶಿವ ದರ್ಶನ ಪಡ್ಕೊಂಡು, ಮೇಲಾಗಿ ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರ, ಈ ನಮ್ಮ ಬಬಲೇಶ್ವರ ಠಾಣೆಯ ಎಲ್ಲ ಸಿಬ್ಬಂದಿಗಳು, ಆರಕ್ಷಕರು ಬಂದು ಈ ಒಂದು ಒಳ್ಳೆಯ ನಮಗ ಬಬಲಾದಿ ಜಾತ್ರೆ ಸಲುವಾಗಿ ರಕ್ಷಣೆ ಕೊಡಲಿಕ್ಕೆ ಕೆಲವೊಂದು ಬ್ಯಾರಿಕೇಡ್ಗಳನ್ನು ಹಾಕಿ, ಅಲ್ಲಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ಟ್ರ್ಯಾಕ್ಟರ್ಗಳಿಗೆ ಬಂದಂಥ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡ್ಯಾರ. ಎಲ್ಲ ಭಕ್ತಾದಿಗಳು ಆ ಪೊಲೀಸರು ಏನು ಬ್ಯಾರಿಕೇಡ್ ಹಾಕಿ ಆ ಟ್ರ್ಯಾಕ್ಟರ್ಗಳನ್ನು ಹಚ್ಚಲಿಕ್ಕೆ, ವಾಹನಗಳನ್ನು ಹಚ್ಚಲಿಕ್ಕೆ ಏನು ಜಾಗ ಮಾಡ್ಯಾರಲ್ಲ, ಪೊಲೀಸರೊಂದಿಗೆ ಎಲ್ಲರೂ ಸಹಕರಿಸಿ ಪ್ರೀತಿ ವಿಶ್ವಾಸದಿಂದ ಅವರನ್ನ ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಪೊಲೀಸರೊಂದಿಗೆ ನೀವು ಪೊಲೀಸರು ಬ್ಯಾರಿಕೇಡ್ ಹಾಕಿದಂಥ ಜಾಗಗಳಲ್ಲಿ ನೀವು ಟ್ರ್ಯಾಕ್ಟರ್ ನಿಲ್ಲಿಸಬೇಕು. ಒಂದು ವೇಳೆ ಟ್ರ್ಯಾಕ್ಟರ್ಗಳು ರೋಡ್ ಮೇಲೆ ನಿಲ್ಲಿಸಿದ್ರಂದ್ರೆ ಸಾಕಷ್ಟು ಜನದಟ್ಟಣೆ ಆಗಿ ಟ್ರಾಫಿಕ್ಗಳಾಗಿ ಜನರಿಗೆ ತೊಂದರೆ ಆಕತಿ. ಅದಕ್ಕೆ ಯಾವುದೇ ಭಕ್ತಾದಿಗಳಿಗೂ ತೊಂದರೆ ಆಗ್ಲಾರ್ದಂಗ ಪೊಲೀಸರು, ಸ್ವಯಂ ಸೇವಕರು, ಗ್ರಾಮದ ಎಲ್ಲ ಗುರು ಹಿರಿಯರೊಂದಿಗೆ ಪ್ರೀತಿ ವಿಶ್ವಾಸದಿಂದ ನೀವೆಲ್ಲರೂ ಸಹಕರಿಸಿ ಈ ಜಾತ್ರೆಯನ್ನ ಯಶಸ್ವಿ ಮಾಡ್ರಿ. ಅದರ ಜೊತೆಗೆ ಈ ಟ್ರ್ಯಾಕ್ಟರ್ಗಳಲ್ಲಿ ಬರ್ತಕ್ಕಂಥ ಧ್ವನಿವರ್ಧಕಗಳನ್ನ ಇನ್ನೊಬ್ಬರ ಭಕ್ತರಿಗೆ ನೋವು ಆಗ್ಲಾರ್ದಂಗ ನೀವು ಎಲ್ಲ ಟ್ರ್ಯಾಕ್ಟರ್ಗಳನ್ನ ಶಾಂತ ರೀತಿಯಿಂದ ತೆಗೆದುಕೊಂಡು ಸದಾಶಿವಪ್ಪನ ಜಾತ್ರೆಯನ್ನ ಯಶಸ್ವಿ ಮಾಡ್ರಿ. ದಯವಿಟ್ಟು ಎಲ್ಲರೂ ಸದಾಶಿವಪ್ಪನ ಆಶೀರ್ವಾದ ಪಡೆದುಕೊಂಡು ನೀವು ಬರ್ತಕ್ಕಂಥ ಜಾಗ, ಈ ಬಬಲಾದಿಯ ಜಾಗ ಸಾಕ್ಷಾತ್ ಸದಾಶಿವಪ್ಪನ ಸಿದ್ಧಿ ಪುರುಷರು ಪವಾಡ ಮಾಡಿದಂಥ ಜಾಗ ಇದು. ಇವತ್ತು ಸದಾಶಿವಪ್ಪನವರು ಪವಾಡ ಮಾಡಿ ಅವರು ಇದ್ದಂಥ ಜಾಗ ಇವತ್ತು. ಅದಕ್ಕೆ ಬಬಲಾದಿ ಸದಾಶಿವಪ್ಪನ ಜಾತ್ರೆಗೆ ನೀವು ಬರಾಕತ್ತೀರಿ. ಎಲ್ಲರೂ ಸದಾಶಿವಪ್ಪನಿಗೆ ಬೇಡ್ಕೊಂಡು ಒಳ್ಳೆಯದಾಗಲಿ ಅಂತೇಳಿ, ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಎಲ್ಲ ಮನೆತನಕ ಚಲೋ ಆಗಲಿ ಅಂತೇಳಿ ನೀವು ಬೇಡ್ಕೊಂಡು ಹೋಗ್ರಿ ಎಲ್ಲ.